ಎಸ್, ಕೇರಳದಲ್ಲಿ ನಡೆದಂತಹ ಮಹಾ ದುರಂತದಲ್ಲಿ ಮೃತಪಟ್ಟವರ ಸಂಖ್ಯೆ ಏರಿಕೆಯಾಗ್ತಾ ಇದೆ. ಮತ್ತೊಂದೆಡೆ ರಕ್ಷಣಾ ಕಾರ್ಯಾಚರಣೆ ಕೂಡ ಭರದಿಂದ ಸಾಗಿದೆ. ಆದರೆ ಈ ದುರಂತದಿಂದ ಸಾವರಿಸಿಕೊಳ್ಳೋ ಮುನ್ನ ಮತ್ತೊಂದು ಶಾಕ್ ಅಂತಂದ್ರೆ ಈಗ ಬಂದಿರುವಂತಹ ಮುನ್ಸೂಚನೆ. ನಾಳೆ ಕೇರಳದಲ್ಲಿ ಭಾರೀ ಪ್ರಮಾಣದಲ್ಲಿ ಮಳೆ ಸುರಿಯುತ್ತೆ. ಮಳೆ ಜೋರಾಗಿ ಸುರಿದ ಪರಿಣಾಮವೇ ಇಷ್ಟು ದೊಡ್ಡ ಮಹಾ ದುರಂತ ಸಂಭವಿಸಿದ್ದು. ಈಗ ಈ ದುರಂತದಲ್ಲಿ ಬದುಕಿರೋರ ರಕ್ಷಣಾ ಕಾರ್ಯಾಚರಣೆಗೆ ಬಹಳ ದೊಡ್ಡ ತೊಡಕು ಅಂತಂದ್ರೆ ಮತ್ತೆ ಮಳೆ ಸುರಿಯಲಿದೆ ಅನ್ನೋದು. ಜೊತೆಗೆ ಭಾರಿ ವೇಗದಲ್ಲಿ ಗಾಳಿ ಬೀಸಲಿದೆ. ಗಂಟೆಗೆ 40ರಿಂದ 50 ಕಿಲೋಮೀಟರ್ ವೇಗದಲ್ಲಿ ಗಾಳಿ ಬೀಸಲಿದೆ. ಭಾರಿ ಗಾಳಿ ಮಳೆಯ ಎಚ್ಚರಿಕೆಯನ್ನು ಹವಾಮಾನ ಇಲಾಖೆ ಕೊಟ್ಟಿದೆ. ಹೀಗಾಗಿ ಗಾಳಿ ಮಳೆಯಿಂದ ಕೇರಳದಲ್ಲಿ ಮತ್ತಷ್ಟು ಭೂಕುಸಿತ ಆಗುವ ಆತಂಕ ಕಾಡ್ತಾ ಇದೆ. ಈಗಾಗಲೇ ಭೂಕುಸಿತ ಆಗುವಂತಹ ಜಾಗ ಅಂತ ಗುರುತಿಸಲ್ಪಟ್ಟ ಸ್ಥಳ ಇದು. ಎಲ್ಲಿ ದುರಂತ ಸಂಭವಿಸ್ತಲ್ಲ ಆ ಜಾಗ ವಯನಾಡಿನಲ್ಲಿ ಮೆಪ್ಪಾಡಿಯ ಚಿತ್ರಣ ನಾವೀಗ ನೋಡ್ತಾ ಇದ್ದೀವಿ. ರಕ್ಷಣಾ ಕಾರ್ಯಾಚರಣೆಯನ್ನು ನಡೆಸಲಾಗ್ತಾ ಇದೆ. ಇದಕ್ಕೆ ಒಂದೆರಡಲ್ಲ ಅಲ್ಲಿರುವ ಸವಾಲುಗಳು. ದೊಡ್ಡ ದೊಡ್ಡ ಕಲ್ಲು ಬಂಡೆಗಳಿವೆ, ಸಂಪರ್ಕಿಸೋದಕ್ಕೆ ರಸ್ತೆ ಇಲ್ಲ, ಅಲ್ಲೊಂದು ಸೇತುವೆ ನಿರ್ಮಾಣ ಮಾಡ್ತಿದ್ದಾರೆ, ಮಳೆ ಬರ್ತಲೇ ಇದೆ. ಇಷ್ಟು ಸಾಲದು ಅಂತ ಈ ಮಳೆಯ ಪ್ರಮಾಣ ಇನ್ನಷ್ಟು ಜಾಸ್ತಿ ಆಗತ್ತೆ, ಜೊತೆಗೆ ವೇಗವಾಗಿ ಗಾಳಿ ಬೀಸುತ್ತೆ ಎನ್ನುವಂತಹ ಮಾಹಿತಿ ಆ ಮುನ್ಸೂಚನೆ ಸಿಕ್ಕಿದೆ. ಎಷ್ಟು ದೃಶ್ಯಗಳನ್ನು ನೋಡ್ತಾ ಇದ್ದೀವಿ. ಮೃತದೇಹಗಳು ಒಂದೊಂದಾಗಿ ಅಲ್ಲಿ ಸಿಗ್ತಾ ಇರುವಂತದ್ದು. ಶೋಧ ಕಾರ್ಯವನ್ನ ನಡೆಸಿ ಈಗ ಮತ್ತೊಂದು ಮೃತದೇಹವನ್ನ ಪತ್ತೆ ಹಚ್ಚಲಾಗಿದೆ. ಅದನ್ನ ಈಗ ತೆಗೆದುಕೊಂಡು ಬರ್ತಾ ಇರುವಂತಹ ದೃಶ್ಯ ನೋಡ್ತಾ ಇದ್ದೀವಿ. ಬರೀ ಸಾವಿನ ಕತೆ ವಯನಾಡಿನಲ್ಲಿ ದೃಶ್ಯಗಳನ್ನು ನೋಡ್ತಾ ಇದ್ದೀವಿ. ಅಲ್ಲಿ ಹಲವರನ್ನ ರಕ್ಷಿಸ್ತಾ ಇದ್ದಾರೆ, ಬದುಕುಳಿದವರನ್ನ. ಜೊತೆಗೆ ಮೃತಪಟ್ಟವರ ಶವಗಳನ್ನ ಅಲ್ಲಿಂದ ಸಾಗಿಸಬೇಕಾಗಿದೆ. ಈ ರೀತಿ ದೊಡ್ಡ ದೊಡ್ಡ ಮರಗಳು ಬಿದ್ವು, ಮನೆ ಬಿದ್ದು ಹೋಯ್ತು, ಗುಡ್ಡ ಕುಸಿದು ಹೋಯ್ತು. ಅದರಡಿ ಎಷ್ಟು ಜನ ಸಿಲುಕಿದಾರೋ, ಎಷ್ಟು ಶವಗಳಲ್ಲಿ ಸಿಲುಕಿವೆಯೋ ಅವುಗಳನ್ನ ಹುಡುಕ್ತಾ ಇದ್ದಾರೆ. ಎತ್ತರದ ಪ್ರದೇಶಕ್ಕೆ ಈಗ ತೆಗೆದುಕೊಂಡು ಹೋಗ್ಲಾಗ್ತಾ ಇರೋದನ್ನ ಗಮನಿಸ್ತಾ ಇದ್ದೀವಿ. ಟೀ ಎಸ್ಟೇಟ್ ಅದು ಒಂದು ಭಾಗದಲ್ಲಿದ್ದದ್ದು. ಮಧ್ಯ ನದಿ ಇತ್ತು, ನದಿ ಪಕ್ಕದಲ್ಲಿ ಗ್ರಾಮ ಇತ್ತು. ನದಿಗೆ ಒಂದು ಗುಡ್ಡ ಕುಸಿದು ಬೀಳುತ್ತೆ. ಅದಕ್ಕಾಗಿ ನದಿ ತನ್ನ ದಿಕ್ಕನ್ನು ಬದಲಾಯಿಸಿ ಗ್ರಾಮದೊಳಗೆ ನೀರು ನುಗ್ಗುತ್ತೆ. ಅತ್ತ ಗ್ರಾಮದ ಹಿಂದಿದ್ದಂತಹ ಗುಡ್ಡ ಅದೂ ಕೂಡ ಕುಸಿದು ಬೀಳುತ್ತೆ. ದೊಡ್ಡ ದೊಡ್ಡ ಕಲ್ಲು ಬಂಡೆಗಳು ಬದ್ದು ಬೀಳ್ತವೆ. ಇಡೀ ಗ್ರಾಮ ಗ್ರಾಮ ಸರ್ವನಾಶ ಆಗಿ ಇಷ್ಟು ಸಾವು ನೋವು ಸಂಭವಿಸಿರೋದು. 184 ಈಗ ಈವರೆಗೆ ಸಿಕ್ಕಂತ ಮಾಹಿತಿ. ಬಹುಶಃ ನಾವೀಗ ಹೇಳ್ತಾ ಇರುವ ಸಂದರ್ಭದಲ್ಲೇ ಮತ್ತೊಂದು ಶವ ಸಿಕ್ಕಿದೆ. ಈ ರೀತಿ ಸಂಖ್ಯೆ ಏರಿಕೆಯಾಗ್ತಲೇ ಹೋಗ್ತಾ ಇದೆ.
ಸಾವಿನ ರುದ್ರ ನರ್ತನ ದೇವರ ನಾಡಲ್ಲಿ. ಮಹಾ ಮಳೆಗೆ ಕೇರಳದಲ್ಲಿ ಬದುಕು ಕೊಚ್ಚಿ ಹೋಗಿದೆ. ಊರಿಗೂರೇ ನೆಲಸಮ, ಕಟ್ಟಡಗಳು ಅಸ್ಥಿಪಂಜರದಂತಾಗಿವೆ. ವಯನಾಡಿನ ಗ್ರೌಂಡ್ ರಿಪೋರ್ಟ್ ನೀಡ್ತಾ ಇದೆ Asianet Suvarna News. ನಮ್ಮ ರಿಪೋರ್ಟರ್ಸ್ ಅಲ್ಲಿಂದಲೇ ಪ್ರತ್ಯಕ್ಷ ವರದಿಯನ್ನು ನೀಡ್ತಾ ಇದ್ದಾರೆ. ಮುಂಡಕೈನ ರಣ ಭೀಕರ ದೃಶ್ಯದ ಲೈವ್ ರಿಪೋರ್ಟ್.
ಮಳೆ ಎಂದರೆ ಮಳೆ, ಮಹಾ ದುರಂತ. ಗುಡ್ಡ ಕುಸಿತ ಆಗಿ ಬೆಟ್ಟಗಳೇ ಜಾರಿ ಬಂದು ಇಡೀ ಊರಿಗೆ ಊರೇ ಕೊಚ್ಚಿ ಹೋಗಿದೆ. ಅಂತಹ ಸಂದರ್ಭದಲ್ಲಿ ಊರಿನಲ್ಲಿದ್ದಂತಹ ಬಹುತೇಕ ಮನೆಗಳು ನಾಮಾವಶೇಷ ಆಗಿರ್ತಕ್ಕಂಥದ್ದು. ಅಳಿದುಳಿದಂತ ಮನೆಗಳೇನಿವೆ ಅವನ ರೀತಿಯಲ್ಲಿ ಅಸ್ಥಿ ಪಂಜರವಾಗಿ ಉಳ್ಕೊಂಡಿವೆ. ಅಂಥದ್ದೊಂದು ಮನೆಯ ಪರಿಸ್ಥಿತಿಯನ್ನ ನಾವೀಗ ತೋರಿಸ್ತಾ ಹೋಗ್ತೀನಿ. ನೀವೀಗ ನೋಡ್ಬೋದು, ಈ ಒಂದು ಏನು ಗುಡ್ಡ ಕುಸಿದಂತಹ ಮಹಾ ದುರಂತ ಏನಿತ್ತು, ದುರಂತದಲ್ಲಿ ನದಿಯ ನೀರಿನ ಜೊತೆಗೆ ಮಣ್ಣು ರಭಸವಾಗಿ ಮನೆಯನ್ನು ಮುಚ್ಚುವಂತ ರೀತಿಯಲ್ಲಿ ಬಂದಿರತಕ್ಕಂಥದ್ದು. ಈಗ ಮನೆಯೊಂದು ಅಂದ್ರೆ ಮನೆಗೆ ಇರ್ತಕ್ಕಂಥ ಮುಖ್ಯ ದ್ವಾರ ಏನಿರುತ್ತೆ ಅದು ಕನಿಷ್ಠ ಒಂದು 6 ಅಡಿ ಆದ್ರೂ ಇರುತ್ತೆ. 6 ಅಡಿಯಲ್ಲಿ ಸುಮಾರು 4 ಅಡಿಗಳಷ್ಟು ಮಣ್ಣು ಈಗಾಗಲೇ ನದಿಯ ನೀರಿನಲ್ಲಿ ಕೊಚ್ಚಿ ಬಂದಿರತಕ್ಕಂಥದ್ದು. ಹಾಗಾಗಿ ಕೂಡ ಬರುವಂತದ್ದು. ಇಡೀ ಮನೆಯ ದೃಶ್ಯಾವಳಿಗಳನ್ನ ಗಮನಿಸಿ, ಈ ಮನೆಯಲ್ಲಿ ಏನೂ ಕೂಡ ಉಳ್ಕೊಂಡಿಲ್ಲ. ಇದ್ದಂತ ಪರಿಕರಗಳೇನಿದ್ವೋ ಅವೆಲ್ಲವೂ ಕೂಡ ಮಣ್ಣಿನಲ್ಲಿ ಸಂಪೂರ್ಣವಾಗಿ ಹುದುಗು ಹೋಗಿವೆ. ಇನ್ನು ಇರುವಂತ ಜಾಗವೂ ಅಷ್ಟೇ ಸಂಪೂರ್ಣ. ಈಗ ಯಾಕಂದ್ರೆ ನಾನೀಗ ಮನೆ ಒಳಗಡೆ ಬರ್ತಾ ಇದ್ದೀನಿ, ಆದ್ರೆ ನನ್ನ ಕಾಲು ಯಾವ ಮಟ್ಟಕ್ಕೆ ಉಳ್ತಾ ಇದೆ ಅನ್ನೋದನ್ನು ಕೂಡ ನೀವು ಇಲ್ಲಿ ಗಮನಿಸಬಹುದು. ಸಂಪೂರ್ಣವಾಗಿ ಮನೆಯಲ್ಲಿದ್ದಂತ ಯಾವ ವಸ್ತುಗಳು ಕೂಡ ಉಳಿದಿಲ್ಲ. ಒಂದು ರೂಮ್ ಅನ್ನು ಅಷ್ಟೇ ನಾನು ತೋರಿಸುವಂತ ಪ್ರಯತ್ನ ಮಾಡ್ತೀನಿ, ಯಾಕಂದ್ರೆ ನನಗೆ ಅಲ್ಲಿ ಮುಂದೆಗೆ ಹೋಗ್ಲಿಕ್ಕೆ ಅವಕಾಶಗಳಾಗ್ತಾ ಇಲ್ಲ. ಮನೆಯಲ್ಲಿ ಸಂಪೂರ್ಣವಾಗಿ ಮುಳುಗ್ತಾ ಇದೆ. ಅಂದ್ರೆ ಇಡೀ ಮನೆ ಒಳಗಡೆಗೆ ಕೆಸರು ತುಂಬಿರ್ತಕ್ಕಂಥದ್ದು. ಕೆಸರು ತುಂಬಿರೋ ಕಾರಣಕ್ಕಾಗಿ ಇಲ್ಲಿ ಒಳ ಪ್ರವೇಶ ಮಾಡ್ಲಿಕ್ಕೆ ಕೂಡ ಸಾಧ್ಯ ಆಗೋದಿಲ್ಲ. ಇಡೀ ಮನೆ ಏನಿದೆ, ಮನೆ ತುಂಬವೂ ಕೂಡ ಕೆಸರು ತುಂಬಿರ್ತಕ್ಕಂಥದ್ದು. ಮನೆ ಒಂದು ತಾರಸಿ ಫುಲ್ಲು ಮನೆ ಒಳಗಡೆ. ಬಹುಶಃ ಈ ಮನೆಯಲ್ಲಿ ಯಾರೇ ಇದ್ದರು, ಅವರು ಎಷ್ಟೇ ಎಕ್ಸ್ಪರ್ಟ್ ಸ್ವಿಮ್ಮಿಂಗ್ ಎಕ್ಸ್ಪರ್ಟ್ ಆಗಿದ್ರು ಕೂಡ ಅವ್ರಿಗೆ ಕೂಡ ಅಂದ್ರೆ ಈ ದುರಂತ ನಡೆದಂತ ಸಂದರ್ಭದಲ್ಲಿ ಮನೆಯಿಂದ ಹೊರ ಬರ್ಲಿಕ್ಕೆ ಅವಕಾಶವೇ ಆಗದ ರೀತಿಯಲ್ಲಿ ಮನೆಯ ತುಂಬಾ ಸಂಪೂರ್ಣವಾಗಿ ಕೆಸರು ಮಣ್ಣು ತುಂಬಿರ್ತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಈ ಒಂದು ದುರಂತ ಏನಿದೆ, ಈ ಒಂದು ದುರಂತದಲ್ಲಿ ಒಂದೇ ಗ್ರಾಮದಲ್ಲಿ ಸುಮಾರು 70ಕ್ಕೂ ಹೆಚ್ಚು ಮನೆಗಳು ಸಂಪೂರ್ಣವಾಗಿ ನೆಲಸಮ ಆಗಿರ್ತಕ್ಕಂಥದ್ದು. ಇನ್ನು ಅಳಿದುಳಿದಂತ ಮನೆಗಳು ಈ ರೀತಿಯಾಗಿ ಕೆಸರಿನಲ್ಲಿ ಮುಚ್ಚು ಹೋಗಿರ್ತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಇದು ಕೇವಲ ಒಂದು ಸ್ಯಾಂಪಲ್, ಇನ್ನೂ ಸಾಕಷ್ಟು ಮನೆಗಳಿವೆ. ಮನೆಗಳು ಪರಿಸ್ಥಿತಿಗಳು ಕೂಡ ಈ ರೀತಿಯೇ ಆಗಿರ್ತಕ್ಕಂಥದ್ದು. ನಾನಿರ್ತಕ್ಕಂಥ ಪ್ರದೇಶದಲ್ಲೂ ಕೂಡ ಸುಮಾರು 70ಕ್ಕೂ ಹೆಚ್ಚು ಮನೆಗಳು ಈ ರೀತಿಯಾಗಿ ನಾಶ ಆಗಿವೆ. ಸಂಪೂರ್ಣವಾಗಿ ಅಳಿದುಳಿದಿರ್ತಕ್ಕಂಥ 100ಕ್ಕೂ ಹೆಚ್ಚು ಮನೆಗಳೇನಿವೆ ಅವು ಒಂದ್ ರೀತಿಯಲ್ಲಿ ಜೀವಂತ ಸಾಕ್ಷಿಯಾಗಿ, ದುರಂತಕ್ಕೆ ಜೀವಂತ ಸಾಕ್ಷಿಯಾಗಿ ಸದ್ಯಕ್ಕೆ ಉಳ್ಕೊಂಡಿರ್ತಕ್ಕಂಥದ್ದು. ಮನೆಯಲ್ಲಿರ್ತಕ್ಕಂಥ ಯಾವ ವಸ್ತುಗಳು ಕೂಡ ಇಲ್ಲಿ ಉಳಿದಿಲ್ಲ. ಮನೆಗೆ ಈಗ ಸದ್ಯಕ್ಕೆ ವಾಸ ಮಾಡಲು ಯೋಗ್ಯವೇ ಅಲ್ಲದಂತ ಪರಿಸ್ಥಿತಿಯಲ್ಲಿ ಕಾಣಸಿಗ್ತಾ ಇದೆ. ಕ್ಯಾಮರಾ ಪರ್ಸನ್ ಪುಟ್ಟರಾಜು ಜೊತೆ Madhu M Chinkuruli, Asianet Suvarna News, Kerala.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.